ಧ್ವಜ ಪ್ರಣಾಮ್. एक, दो, तीन. उपविश.
ಸೇವಕರು ಹೆಜ್ಜೆಗೆ ಹೆಜ್ಜೆ ಹಾಕಿ ಪಥಸಂಚಲನದಲ್ಲಿ ಭಾಗವಹಿಸಿ, ಅದರ ಜೊತೆಗೆ ತಾಯಂದಿರು ಕೂಡ ನಮ್ಮೊಟ್ಟಿಗೆ ಬಂದು ಸೇರಿರುವುದು ಈ ಸಂದರ್ಭದಲ್ಲಿ, ಸಂಘದ ಶತಾಬ್ದಿ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ ಸಂಘವನ್ನ ಒಪ್ಪಿಕೊಳ್ತಾ ಇದೆ, ಅಪ್ಪಿಕೊಳ್ತಾ ಇದೆ ಹೇಳುವಂತಹ ಒಂದು ಸಂದರ್ಭ ನಮಗೆಲ್ಲರಿಗೂ ಈಗ ಗೋಚರಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಪಥಸಂಚಲನವನ್ನ ಮುಗಿಸಿ ಈ ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಸಾರ್ವಜನಿಕ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವವರು ಶ್ರೀ ಗಣಪತಿ ಬಂಗಾರಿ ಜೋಗಳೇಕರ್.
ಇವರು ಸಿರಸಿ ನಗರದ ನಿವಾಸಿಗಳು. ಕಡು ಬಡತನದ ಕಾರಣದಿಂದ ಕುಂಠಿತವಾಗಿದ್ದ ತಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಮೀರಿ ನಿಂತು ಅನೇಕ ವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಕಠಿಣ ಪರಿಶ್ರಮದಿಂದ ಯಶಸ್ವಿ ಉದ್ಯಮಿಗಳಾಗಿ ತಮ್ಮ ಜೀವನದ ಪರಿಶ್ರಮ ಸಾರ್ಥಕ್ಯವನ್ನು ಪಡೆದುಕೊಂಡವರು. ಈ ಕಾರಣಕ್ಕಾಗಿಯೇ ಇವರಿಗೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಯಶಸ್ವಿ ಉದ್ಯಮಿಪತಿ ಪ್ರಶಸ್ತಿ ಪ್ರಾಪ್ತವಾಗಿದೆ. ಸಾಮಾಜಿಕ ಕಳಕಳಿ ಉಳ್ಳವರು ಇವರು. ಶಿಕ್ಷಣ, ಧಾರ್ಮಿಕ ಮುಂತಾದ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಿರ್ಸಿ ನಗರ ಮತ್ತು ಸಿರ್ಸಿ ಗ್ರಾಮಾಂತರ ತಾಲೂಕಿನ ಪರವಾಗಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಶ್ರೀ ರಾಮಚಂದ್ರ ಕಾಮತ್ ಇವರು ಮೂಲತಃ ಹೊನ್ನಾವರದವರು. ವೃತ್ತಿಯಲ್ಲಿ ಹೋಟೆಲ್ ಉದ್ಯಮಿಗಳು ಮತ್ತು ವ್ಯಾಪಾರಸ್ಥರು. ಸಿರಸಿ ವಿಭಾಗದ ಮಾನ್ಯ ವಿಭಾಗ ಸಂಘ ಚಾಲಕರಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಶ್ರೀ ಶಂಕರನಾರಾಯಣ ಹೊಸಕೊಪ್ಪ ಇವರು ಹಾರ್ಸಿಕಟ್ಟ ಸಮೀಪದ ಹೊಸಕೊಪ್ಪದವರು. ವೃತ್ತಿಯಲ್ಲಿ ಕೃಷಿಕರು, ಸಂಘದ ಪ್ರಚಾರಕರಾಗಿ ಕಾರ್ಯನಿರ್ವಹಿಸಿದವರು. ಜಿಲ್ಲಾ ಕಾರ್ಯವಾರಾಗಿ, ವಿಭಾಗ ಸಹಕಾರ್ಯವಾರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿ ಪ್ರಸ್ತುತ ಸಿರ್ಸಿ ಜಿಲ್ಲೆಯ ಮಾನ್ಯ ಜಿಲ್ಲಾ ಸಂಘ ಚಾಲಕರಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಸಂಘ ಶತಾಬ್ದಿ ಸಂಚಲನದ ಸಾರ್ವಜನಿಕ ಸಮಾರಂಭದ ಮುಖ್ಯ ವಕ್ತಾರರಾಗಿ ಆಗಮಿಸಿರುವವರು ಶ್ರೀ ಗೋಪಾಲ್ ನಾಗರ್ಕಟ್ಟೆ. ಇವರು ಮೂಲತಃ ಹೇರೂರು ತಾಲೂಕಿನ, ಹಿಂದೆ ಪ್ರಾಂತ ಪ್ರಚಾರಕರಿದ್ದಾಗ ಸಿರಸಿಗೆ ಸಾಕಷ್ಟು ಸಾರಿ ಬಂದು ಹೋಗಿದ್ದಾರೆ. ಹುಬ್ಬಳ್ಳಿಯನ್ನ ಕೇಂದ್ರವಾಗಿಟ್ಟುಕೊಂಡು ಕುಟುಂಬ ಪ್ರಬೋಧನದ ಕಾರ್ಯಕ್ಕಾಗಿ ಪ್ರವಾಸ ಮಾಡುತ್ತಾ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಶ್ರೀ ನಿತೀಶ್ ಕುಮಾರ್ ಅವರು ಅಲ್ಲಿದ್ದಾರೆ. ಇವರು ಕಾರವಾರದವರು. ಸಿರ್ಸಿ ವಿಭಾಗದ ವಿಭಾಗ ಕಾರ್ಯವಾಹರಾಗಿ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ಶ್ರೀ ಗಣೇಶ್ ತೆಕ್ಕಟ್ಟೆಯವರು ನಮ್ಮ ಭಗಿನಿಯರನ್ನು, ಪತ್ರಕರ್ತರು ಹಾಗೂ ಮಾಧ್ಯಮ ಪ್ರತಿನಿಧಿ ಬಂಧುಗಳನ್ನು ಆತ್ಮೀಯವಾಗಿ
ಅಂತಃಶಕ್ತಿಯು ಹೃದಯದೊಳಗಿನಿಂದ,
ಶಕ್ತಿಯು ಹೃದಯದೊಳಗಿನಿಂದ ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು, ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ. ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ. ಶುಭವ ಅರಹುತ್ತಿದೆ ಶುಭ್ರ ಮುಂಜಾವು ಭಾಸ್ಕರ.
ಸಿರ್ಸಿ ನಗರ ಹಾಗೂ ಗ್ರಾಮಾಂತರದ ಶತಾಬ್ದಿ ಸಂಚಲನದ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗೆ ಗಣವೇಶವನ್ನೇ ಹಾಕಿಕೊಂಡು ಭಾಗವಹಿಸಿರುವಂತಹ ಶ್ರೀಮಾನ್ ಗಣೇಶ್ ಜೋಗಳೇಕರ್ ಅವರೇ, ಸನ್ಮಾನನೀಯ ವಿಭಾಗ ಸಂಘ ಚಾಲಕರಾದ ಶ್ರೀಮಾನ್ ರಾಮಚಂದ್ರ ಕಾಮತ್ ಅವರೇ, ಮಾನ್ಯ ಜಿಲ್ಲಾ ಸಂಘ ಚಾಲಕರಾದ ಶ್ರೀ ಶಂಕರ್ ನಾರಾಯಣ್ ಅವರೇ, ಆದರಣೀಯರು ಹಿರಿಯರು, ಇಲ್ಲಿರುವಂಥ ಅನೇಕ ಜನರನ್ನ ಬೆಳೆಸಿದವರು, ಹಿರಿಯ ಪ್ರಚಾರಕರು
ಅರ್ಪಣೆ ಮಾಡ್ತಿದ್ರು ಅವರೆಲ್ಲರೂ ಸಹ ಇವತ್ತು ಗಣವೇಶಧಾರಿಗಳಾಗಿ ಸಂಘದ ಸ್ವಯಂ ಸೇವಕರಾಗಿ ಪಾಲ್ಗೊಂಡಿರೋದು ವಿಶೇಷ. ಈ ಸಂದರ್ಭದಲ್ಲಿ ನಾನು ಮೂರು ಭಾಗದಲ್ಲಿ ತಮ್ಮ ಮುಂದೆ ವಿಷಯವನ್ನು ಇಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇದು ಸಂಘದ ವಿಕಾಸ ಯಾತ್ರೆ, ಎರಡನೇದು ಸಂಘ ಏನು ಮಾಡಿದೆ ಅನ್ನೋದು.